ನೀವು ಸಾಮಾನ್ಯವಾಗಿ ಮನೆಯಲ್ಲಿರುವಂತಹ ಹಿತ್ತಾಳೆ ಐಟಮ್ಸ್, ಅದರಲ್ಲೂ ಪೂಜಾ ಸಾಮಗ್ರಿಗಳು, ಆರತಿ ಗಂಟೆ ಅಥವಾ ದೀಪ ಅಥವಾ ಬೇರೆ ಏನಾದರೂ ಸಾಮಾನುಗಳು, ಇದನ್ನು ನೀವು ಕ್ಲೀನ್ ಮಾಡಲಿಕ್ಕೆ ತುಂಬ ಕಷ್ಟಪಡ್ತೀರಾ. ಎಷ್ಟು ಕ್ಲ ಟ್ರೈ ಮಾಡಿದರೂ ಕೂಡ ಅಷ್ಟೊಂದು ಕ್ಲೀನ್ ಆಗಲ್ಲ. ಆದರೆ ನಾನು ಇವತ್ತು ನಿಮ್ಗೆ ಅದ್ಭುತವಾದ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಆರತಿ ನೋಡಿ ಎಷ್ಟು ಚೆನ್ನಾಗಿ ಹೊಸ ಥರ ಥರ ಹೊಳೆಯುವ ರೀತಿಯಲ್ಲಿ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು Cleaning Tips ಬಗ್ಗೆ ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದ್ರೆ, ನೀವು ಸಾಮಾನ್ಯವಾಗಿ ಮನೆಯಲ್ಲಿ ಈ ಆರತಿ ತಟ್ಟೆ ಇರ್ಬೋದು ಅಥವಾ ಬೇರೆ ಬೇರೆ ಈ ಹಿತ್ತಾಳೆ ಸಂಬಂಧಪಟ್ಟಂಥ ಯಾವುದೇ ಐಟಮ್ ಇರಲಿ, ಅದನ್ನು ನೀವು ಮಧ್ಯ ಮಧ್ಯೆ ಕ್ಲೀನ್ ಮಾಡ್ತಾ ಇರ್ತೀರ. ಅಂದರೆ ಸಾಮಾನ್ಯವಾಗಿ ಹುಣಸೆಹಣ್ಣು ಹಾಕಿ ಕ್ಲೀನ್ ಮಾಡ್ತೀರಾ, ಅದು ಕೂಡ ತುಂಬ ಕಷ್ಟಪಡಬೇಕಾಗತ್ತೆ. ಕೆಲವೊಮ್ಮೆ ಅಷ್ಟೊಂದು ಸರಿಯಾಗಿ ಕ್ಲೀನ್ ಆಗಲ್ಲ. ಆದರೆ ಇವತ್ತು ನಾನು ನಿಮಗೊಂದು ಅದ್ಭುತವಾದ ಒಂದು ಟೆಕ್ನಿಕ್ ಹೇಳ್ತಾ ಇದ್ದೇನೆ. ಈ ರೀತಿ ಮಾಡೋದ್ರಿಂದ ಈ ಥರ ಇದೆಯಲ್ಲ, ಇದು ಪಳಪಳ ಹೊಳಿತದೆ, ಅಷ್ಟು ಚೆಂದಾಗಿ ಕ್ಲೀನ್ ಆಗ್ತದೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತಕೊಂಡು ಹೇಳ್ತೇನೆ. ನೋಡಿ, ಆರತಿನ ನಾವು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂಥ ಮುಖ್ಯವಾದ ಇಂಗ್ರೀಡಿಯೆಂಟ್ ಏನಂತ ಹೇಳಿದರೆ, ಒಂದು ಉಪ್ಪು, ಅಂದರೆ ಪುಡಿ ಉಪ್ಪು ತೊಗೊಳ್ಳಿ, ಅದಾದಮೇಲೆ ಲಿಂಬೆಹಣ್ಣು, ನಂತರ ನಾನು ಇಲ್ಲ ಹಣತೆಯನ್ನು ಉಪಯೋಗಿಸ್ತಾ ಇದ್ದೇನೆ. ಯಾಕಂದರೆ ನನಗೆ ಇದ್ರನ್ನ ಇದನ್ನು ಪುಡಿ ಮಾಡ್ಕೋಬೇಕು. ಆ್ಯಕ್ಚುಲಿ ನೀವು ಇಟ್ಟಿಗೆ ಇದ್ದರೆ ಇಟ್ಟಿಗೆಯನ್ನು ಉಪಯೋಗಿಸ್ಬೋದು. ಸೊ ನನ್ನ ಹತ್ರ ಇಟ್ಟಿಗೆ ಇಲ್ಲ, ಅದಕ್ಕಾಗಿ ನಾನು ಈ ಹಣತೆನ ಯೂಸ್ ಮಾಡ್ತಾಯಿದ್ದೇನೆ. ಫಸ್ಟ್ ನೀವೇನು ಮಾಡಬೇಕು, ನೀವು ಹಣತೆ ಇದೆಯಲ್ಲ ಇದನ್ನು ಚೆನ್ನಾಗಿ ಗುದ್ದಿ ಪುಡಿ ಪುಡಿ ಮಾಡ್ಕೊಳ್ಳಿ. ಅಂದರೆ ಚಿಕ್ಕ ಚಿಕ್ಕ ಪ ಪುಡಿ ಆಗಬೇಕು, ಆ ಥರದಲ್ಲಿ ಮಾಡ್ಕೋಬೇಕು. ನೈಸ್ ಆಗಿರುವಂಥ ಪುಡಿ ಮಾಡ್ಕೋಬೇಕು. ಹಣತೆಯನ್ನು ಚೆನ್ನಾಗಿ ಗುದ್ದಿ ಈ ರೀತಿ ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಒಂದು ಬೌಲಿಗೆ ಒಂದು ಸ್ಪೂನಷ್ಟು ಈ ಪುಡಿನ ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನು, ಪುಡಿ ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಲಿಂಬೆ ಹಣ್ಣಿನ ರಸನ ಹಿಂಡ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಒಂದು ಲಿಂಬೆ ಹಣ್ಣಿನ ರಸನ ಇದಕ್ಕೆ ಹಿಂಡ್ಕೊಳ್ತಾ ಇದ್ದೇನೆ. ನಂತರ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಟೈಪ್ ಮಾಡ್ಕೋಬೇಕು ನಾವು. ನೋಡಿ, ಈ ಪೇಸ್ಟ್ ಈಗ ತಯಾರಾಗಿದೆ. ಈಗ ಪೇಸ್ಟ್ ತಯಾರಾಗಿದೆಯಲ್ಲ, ಇದನ್ನು ನಾವು ಆರತಿ ಇದೆಯಲ್ಲ, ಆರತಿಗೆ ನಾವು ಈ ಥರದಲ್ಲಿ ಹಚ್ಕೊಂಡು ಬಿಡಬೇಕು. ನೀವು ಕೈಯಲ್ಲಿ ಕೈಯಲ್ಲಿ ಹಚ್ಚಿದ್ರೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಈ ರೀತಿ ಅದಕ್ಕೆ ಹಚ್ಚಿ ಒಂದು ಐದು ಹತ್ತು ನಿಮಿಷ ಬಿಟ್ಟು ಬಿಡಬೇಕು. ನೋಡಿ, ಒಂದು ಹತ್ತು ನಿಮಿಷ ಆಯ್ತು ನಾನು ಇದನ್ನು ಹಚ್ಚಿಟ್ಟು. ಈಗ ಇದನ್ನು ಒಂದು ಸ್ವಲ್ಪ ಸ್ಕಾಚ್ ಬ್ರೈಟ್ನಲ್ಲಿ ಕ್ಲೀನ್ ಮಾಡಿಕೊಂಡು ತೊಳೆದು ನಿಮ್ಗೆ ತೋರಿಸ್ತೇನೆ. ನೋಡಿ, ನಾನು ಕ್ಲೀನ್ ಮಾಡ್ಕೊಂಡಿದ್ದೇನೆ, ತೊಳ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೇನೆ. ಜಸ್ಟ್ ಸ್ಕಾಚ್ ಬ್ರೈಟ್ನಲ್ಲಿ ಒಂದು ಸರಿ ಅದನ್ನ ಕ್ಲೀನ್ ಮಾಡಿಕೊಂಡೆ, ಕ್ಲೀನ್ ಮಾಡ್ಕೊಂಡು ನೀರು ಹಾಕಿ ತೊಳೆದಿದ್ದೇನೆ ಅಷ್ಟೇ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ, ಆವಾಗ ಹೇಗಿತ್ತು ಈಗ ಹೇಗಿದೆ ನೋಡಿ, ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ. ಈಗ ಒಂದು ರೀತಿ ಹೊಸ ಥರ ಥರನೇ ಕಾಣ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ಈಗ ತುಂಬ ಸಿಂಪಲ್ ಮತ್ತು ಈಸಿಯಾಗಿ ನೀವು ಇದು ಮಾಡಿ ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಎಷ್ಟೇ ಪಾತ್ರೆ ಇರಲಿ ಅದಕ್ಕೆ ಸರಿಯಾಗಿ ನೀವು ಈ ಸೊಲ್ಯೂಷನ್ನ ರೆಡಿ ಮಾಡ್ಕೊಳ್ಳಿ. ಈ ಥರ ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ಕೊನೆ ತೊಳ್ಕೊಂಡ್ಬಿಡಿ ಸಾಕು. ಇಷ್ಟು ಇದೇ ರೀತಿಯಲ್ಲಿ ಪಳಪಳ ಹೊಳಿತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.